ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನನ್ನ ವಿಡಿಯೋಸ್ನ ನೋಡ್ತಿದ್ದೀರೋ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ಹೇಳೋದಕ್ಕೆ ಇಷ್ಟಪಡ್ತೀನಿ. ನನಗೊಂದಿಬ್ಬರು ಮೂರು ಜನ ಕೇಳ್ತಾನೆ ಇದ್ದಾರೆ, ನೀವು ಯಾಕೆ ರಾಯರಿಗೆ ಅಭಿಷೇಕ ಮಾಡ್ತೀರಾ, ಹೆಣ್ಮಕ್ಳು ಮಾಡಬಾರ್ದು, ನೀವು ಯಾಕೆ ರಾಯರಿಗೆ ಗೆಜ್ಜೋಸ್ತ್ರ ಅರ್ಪಿಸ್ತೀರಾ, ಅರ್ಪಿಸ್ಬಾರ್ದು. ತಿಳಿದು ನನಗೆ ನಿಜ ಹೇಳ್ತಿದ್ದೀನಿ, ನಾನು ಇದುವರೆಗೂ ಮಂತ್ರಾಲಯಕ್ಕೆ ಹೋಗಿಲ್ಲ. ನನ್ನ ಮನೆಯೇ ಮಂತ್ರಾಲಯ ಮಾಡಿ ರಾಯರು ಇಲ್ಲಿದ್ದಾರೆ, ನಾನುಂಟು ರಾಯರುಂಟು. ನನಗೆ ಪೂಜೆ ಪುನಸ್ಕಾರನೇ ತಿಳಿದು ಹೇಗೆ ಮಾಡಬೇಕು ಏನು ಒಂದೂ ಗೊತ್ತಿಲ್ಲದೆ ಇರೋರಿಗೆ ರಾಯರು ಪ್ರತಿಯೊಂದನ್ನು ತಿಳಿಸ್ತಾ ಇದುವರೆಗೂ ನನ್ನನ್ನು ಇಲ್ಲಿ ತನಕ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಗಂಧ ಕೂಡ ನಾನು ಹಚ್ಚುತ್ತಿರಲಿಲ್ಲ, ರಾಯರ ಫೋಟೋಸ್ ಒಂದು ಮಾಡ್ಕೊಬಂದು ಮನೇಲಿ ಇಟ್ಟಿದ್ದಷ್ಟೇ. ಪ್ರತಿಯೊಂದೂ ನನ್ನನ್ನು ತಿದ್ದಿ ತೀಡಿ ಮುಂದೆ ಕರ್ಕೊಂಡು ಬರ್ತಿರೋದು ನನ್ನ ರಾಯರು. ನಾನುಂಟು ರಾಯರುಂಟು. ಗೆಜ್ಜಸ್ತ್ರ ಅರ್ಪಿಸ್ಬಾರ್ದು. ಯಾಕೆ ಗೆಜ್ಜಸ್ತ್ರ ಮಾಡಿರೋದು ಹತ್ತಿಯಿಂದ, ಅದು ಪೂರ್ತಿ ಬಿಳುಪು ಅನ್ನೋ ಕಾರಣಕ್ಕೆ ನಾವು ರಾಯರಿಗೆ ಅರ್ಪಿಸ್ಬಾರ್ದು ಅಂತ ಕೆಲವ್ರು ಹೇಳ್ತೀರ. ಅದು ಎಲ್ಲಿ ಪೂರ್ತಿ ಬಿಳುಪಾಗುತ್ತೆ? ಅದಕ್ಕೆ ಚಂದನ ಹಾಕಿರ್ತಾರೆ, ಕೆಲವರು ಕುಂಕುಮ ಹಾಕಿರ್ತಾರೆ. ನಾನು ಅದನ್ನು ಹಾಕೋದು ರಾಯರು ಮುದ್ದಾಗಿ ಕಾಣಿಸ್ತಾರೆ ಅಂತ. ನಾನು ಅದನ್ನು ಹಾಕಿದಾಗ ಕೂಡ ಅವ್ರ ಮುಖದಲ್ಲಿ ಒಂದು ನಗು ಕಾಣಿಸುತ್ತೆ. ಮತ್ತು ನಾನು ತಪ್ಪು ಮಾಡಿದ್ರೆ ಅವರು ಪ್ರತಿನಿತ್ಯ ನನಗೆ ಆಶೀರ್ವಾದ ಕೊಡ್ತಿರ್ಲಿಲ್ಲ ಅನ್ನೋ ಭಾವನೆ ನಂದು. ನನ್ನಿಂದ ಏನೇ ತಪ್ಪಾದರೂ, ಫಾರ್ ಎಕ್ಸಾಂಪಲ್ ರಥಸಪ್ತಮಿ ಇತ್ತು, ಅವತ್ತು ಎಕ್ಕದೆಲೆನ ಸ್ನಾನ ಮನೇಲಿ ನಾನು ಕಾಲಲ್ಲಿ ಒದ್ಬಿಟ್ಟೆ. ಅದು ಒದಿಬಾರ್ದು ಅಂತ ತಪ್ಪು ಅಂತ ನನಗೆ ಗೊತ್ತಿತ್ತು, ಆದರೂ ನಾನು ಒದ್ದೆ. ಆ ಕ್ಷಣದಲ್ಲೇ ನನಗೆ ಒಂದು ಎರಡರಿಂದ ಮೂರು ನಿಮಿಷದೊಳಗಡೆ ಅದೇ ಕಾಲಲ್ಲಿ ನಾನು ಎಡವಿ ಸ್ನಾನ ಮನೆ ಹೊಸಲಿಗೆ ರಕ್ತ ಬರುತ್ತೆ. ರಾಯರು ನನ್ನನ್ನು ಹೇಗೆ ಬೆಳೆಸ್ತಿದ್ದಾರೆ ಅಂದರೆ, ನನ್ನಿಂದ ಒಂದು ತಪ್ಪಾದರೂ ಶಿಕ್ಷೆ ಕೊಡ್ತಾರೆ, ನನಗೆ ಕಷ್ಟ ಬಂದರೆ ಪ್ರೀತಿ ತೋರಿಸಿ ದಾರಿಗೂ ತೋರಿಸಿ ನನ್ನನ್ನು ಕಾಪಾಡ್ತಿದ್ದಾರೆ. ಇದು ಒಂದೇ ಅಂತ ಅಲ್ಲ, ನನ್ನಿಂದ ಏನೇ ತಪ್ಪಾದರೂ ರಾಯರು ಅವತ್ತೇ ಆ ಕ್ಷಣವೇ ನನಗೆ ಶಿಕ್ಷೆ ಕೊಡ್ತಾರೆ. ನನ್ನ ಒಂದು ಚೂರು ಕಷ್ಟ ಅಪ್ಪ ಅಂತ ಕೂತ್ಕೊಂಡ್ರೆ ಸಾಕು, ನನ್ನನ್ನು ಸಮಾಧಾನ ಪಡಿಸಿ ದಾರಿ ತೋರಿಸ್ತಾರೆ. ಹೀಗಿರುವಾಗ ನಾನು ರಾಯರಿಗೆ ಎಲ್ಲಿ ತಪ್ಪು ಮಾಡ್ತಿದ್ದೀನಿ ಅಂತ ಅನ್ನಿಸ್ತಿದೆ. ಮತ್ತು ಇನ್ನೂ ಕೆಲವ್ರು ಹೇಳಿದ್ರು ರಾಯರು ಹೂಪ್ರಸಾದ ಕೊಡೋದಕ್ಕೆ ನಾನಾ ಕಾರಣಗಳಿರುತ್ತೆ ಅಂತ. ಯಾವ ಕಾರಣಕ್ಕೆ ರಾಯರು ಹೂಪ್ರಸಾದ ಕೊಡ್ತಾರೆ? ಸುಮ್ಮ ಸುಮ್ಮನೆ ಕೊಡ್ತಾರಾ? ನಾವೇನಾದರೂ ಒಂದು ಕೇಳಿದಾಗ ಅದಕ್ಕೆ ಒಪ್ಪಿಗೆ ಕೊಡೋ ಥರ ಆಶೀರ್ವಾದ ಮಾಡ್ತಾರೆ, ಇಲ್ಲ ನಮ್ಮ ಭಕ್ತಿ ಇಷ್ಟ ಆದಾಗ ಅವರು ಆಶೀರ್ವಾದ ಮಾಡ್ತಾರೆ. ಇದರಲ್ಲಿ ಏನು ತಪ್ಪಿದೆ ಅಂತ ತಿಳಿತಿಲ್ಲ. ಹಾಗಾದರೆ ಗೆಜ್ಜೋಸ್ತ್ರ ಹತ್ತಿ ಬಿಳುಪು ಅನ್ನೋ ಕಾರಣಕ್ಕೆ ನಾವು ರಾಯರಿಗೆ ಅರ್ಪಿಸ್ಬಾರ್ದು ಅನ್ನೋದೇ ಆದರೆ ನಂದೊಂದು ಕ್ವಶನು. ನಾವು ರಾಯರಿಗೆ ಅಂತ ದೀಪ ಹಚ್ಚುತ್ತೀವಿ ಅಥವಾ ದೇವ್ರಿಗೆ ಅಂತಲೇ ದೀಪ ಹಚ್ಚುತ್ತೀವಿ. ದೀಪಕ್ಕೆ ಹಚ್ಚೋ ಬತ್ತಿ ಯಾವುದರಿಂದ ಮಾಡಿರೋದು? ಅದು ಹತ್ತಿಯಿಂದ ಮಾಡಿರೋದೇ ತಾನೇ, ಅದು ಬಿಳುಪು ತಾನೆ. ಮತ್ತ್ಯಾಕೆ ನಾವು ರಾಯರ ಮುಂದೆ ಅದನ್ನು ದೀಪ ಥರ ಹಚ್ಚಿ ರಾಯರಿಗೆ ಅರ್ಪಿಸ್ತೀವಿ? ಯಾವುದು ತಪ್ಪು ಯಾವುದು ಸರಿ ಅಂತ ನನಗೆ ತಿಳಿದು ಸತ್ಯವಾಗ್ಲೂ ರಾಯರು ನನ್ನನ್ನು ಹೇಗೆ ಕರ್ಕೊಂಡು ಹೋಗ್ತಿದ್ದಾರೆ ಅದೇ ರೀತಿ ನಾನು ಬರ್ತಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಅಭಿಷೇಕ ಅಭಿಷೇಕ ಮಾಡಬಾರ್ದು ಹೆಣ್ಮಕ್ಳು. ತಿಳಿದು ನನಗೆ ರಾಯರ ಮೇಲೆ ಬಹಳ ಪ್ರೀತಿ.
ಅವ್ರು ಬಂದು ನನಗೆ ನೀನು ಅಭಿಷೇಕ ಮಾಡೋದನ್ನು ನಿಲ್ಲಿಸು ಅಂದಿನ ಖಂಡಿತವಾಗ್ಲೂ ನಾನು ನಿಲ್ಲಿಸ್ತೀನಿ. ಆದರೆ ಯಾವತ್ತೂ ರಾಯರು ನನ್ನನ್ನು ಬೇಡ ಅಂತ ಹೇಳಿಲ್ಲ. ಪ್ರತಿ ಗುರುವಾರ ನನ್ನನ್ನು ಬೇಗ ಎಚ್ಚರ ಮಾಡಿಸ್ತಾರೆ. ಅವ್ರಿಗೆ ಒಪ್ಪಿಗೆ ಇಲ್ಲ ಅಂದಿದ್ದರೆ ನನ್ನಲ್ಲಿ ಬದಲಾವಣೆ ಆಗ್ತಿರ್ಲಿಲ್ಲ. ಎಲ್ಲರಂತೆ ನಾನು ಕೂಡ ನಿದ್ದೆ ಮಾಡ್ತಿದ್ದೆ. ಆದರೆ ಪ್ರತಿ ಗುರುವಾರ ನನ್ನನ್ನು ಎಬ್ಸೋದೇ ರಾಯರು. ನನ್ನ ಕೈಲಿ ಅಭಿಷೇಕ ಮಾಡಿಸ್ಕೊಳ್ಳೋದು ರಾಯರಿಗೆ ಸಂತೋಷ ಆಗಿದೆ ಅಂತ ಭಾವಿಸ್ತಿದ್ದೀನಿ. ಹಾಗೆ ಕೂಡ ಹಾಗೆ ಕೂಡ ಅವರು ಅಭಿಷೇಕ ಮಾಡುವಾಗ ನನಗೆ ಅಭಿಷೇಕ ಮಾಡೋ ವಿಗ್ರಹದಿಂದನೇ ಹೂಪ್ರಸಾದದ ಮೂಲಕ ಆಶೀರ್ವಾದ ಮಾಡಿದ್ದಾರೆ. ರಾಯರು ಅತ್ಯಂತ ದಯಾಳುಗಳು. ನಾವು ಏನೇ ಮಾಡಿದ್ರೂ ಅವರು ಇದು ತಪ್ಪು ಇದು ಸರಿ ಅಂತ ಹೇಳಲ್ಲ. ಹಾಗೆ ಎಲ್ಲೂ ಕೂಡ ಹೀಗೆ ಪೂಜೆ ಮಾಡಬೇಕು ಅಂತ ಪುಸ್ತಕದಲ್ಲಿ ಬರೆದಿಲ್ಲ. ಹಾಗೇನಾದರೂ ಯಾವುದಾದ್ರೂ ಬುಕ್ಕಲ್ಲಿ ರಾಯರನ್ನ ಹೀಗೆ ಪೂಜಿಸಬೇಕು ಅಂತ ನಿಯಮಗಳನ್ನ ಬರೆದಿದ್ರೆ ಖಂಡಿತವಾಗ್ಲೂ ನನಗೆ ತಿಳಿದು, ಯಾಕಂದರೆ ನನಗೆ ಆ ಬುಕ್ಸು ಎಲ್ಲಿದೆ ಎಲ್ಲಿ ಸಿಗುತ್ತೆ ಅನ್ನೋದು ಅರಿವು ಕೂಡ ಇಲ್ಲ. ನನಗೆ ರಾಯರು ಯಾವ ರೀತಿ ಸೂಚನೆ ಕೊಡ್ತಿದ್ದಾರೆ, ಯಾವ ರೀತಿ ಕರ್ಕೊಂಡು ಹೋಗ್ತಿದ್ದಾರೆ, ಅದೇ ಥರ ನಮ್ಮ ಮನೇಲಿ ಪೂಜೆ ಆಗಲಿ ಅಭಿಷೇಕ ಆಗಲಿ ನಡೀತಿದೆ. ಇದರಲ್ಲಿ ಏನು ತಪ್ಪು ಅಂತ ಗೊತ್ತಿಲ್ಲ. ರಾಯರು ಅತ್ಯಂತ ದಯಾಳುಗಳು. ಹೀಗೆ ಮಾಡಬೇಕು ಹೀಗೆ ಮಾಡಬಾರ್ದು ಅಂತ ಯಾವತ್ತೂ ಯಾರಿಗೂ ಕಂಡೀಷನ್ ಮಾಡಲ್ಲ. ಭಕ್ತಿಯಿಂದ ಅವ್ರನ್ನ ಭಜಿಸಿದ್ರೆ ಸಾಕು, ಖಂಡಿತವಾಗ್ಲೂ ಅವರು ಕಾಪಾಡ್ತಾರೆ, ಆಶೀರ್ವಾದ ಕೂಡ ಮಾಡ್ತಾರೆ. ಅದೇ ರೀತಿ ನಮ್ಮ ಮನೇಲಿ ಕೂಡ ನಡೀತಿದೆ. ಪ್ರತಿ ಗುರುವಾರ ನಾನು ಅಭಿಷೇಕ ಮಾಡೋದು ತಪ್ಪು ಅಂದರೆ ರಾಯರು ನನ್ನನ್ನು ಎಬ್ಬಿಸ್ತಾನೇ ಇರಲಿಲ್ಲ. ಪ್ರತಿ ಗುರುವಾರ ಹೇಗೆ ನಾನು ಎದ್ದೇಳ್ತೀನಿ ಅನ್ನೋದನ್ನ ನನಗೆ ಕೂಡ ಇದುವರೆಗೂ ಕಂಡ್ಕೊಳ್ಳೋಕ್ಕಾಗಿಲ್ಲ. ಬೇರೆ ಯಾವ ದಿನಗಳಲ್ಲೂ ಎಚ್ಚರ ಆಗದೆ ಇರೋಂಥದ್ದು ಪ್ರತಿ ಗುರುವಾರ ನಾನು ತುಂಬಾ ಬೇಗ ಏಳ್ತೀನಿ. ಮತ್ತು ನಾನು ಅಭಿಷೇಕ ಮಾಡೋದನ್ನ ಒಪ್ಪಿ ಕೂಡ ಅವರು ವಿಗ್ರಹದಿಂದನೇ ನನಗೆ ಆಶೀರ್ವಾದ ಮಾಡಿದ್ದಾರೆ. ನಾನು ಅಭಿಷೇಕ ಮಾಡಿರೋದು ತಪ್ಪು ಅಂದಿದ್ದರೆ ಅವರು ಯಾವತ್ತೂ ಕೂಡ ನನಗೆ ಆಶೀರ್ವಾದ ಮಾಡ್ತಿರ್ಲಿಲ್ಲ ಅನ್ನೋದು ನನ್ನ ಭಾವನೆ. ನನಗೆ ರಾಯರು ಮಾತ್ರ ಅಲ್ಲ, ಮನೇಲಿರೋ ಶ್ರೀಕೃಷ್ಣ ಪರಮಾತ್ಮ ಆಗಲಿ ವಿಷ್ಣು ಅವರಿಂದನಾಗಲಿ ನನಗೆ ಹೂಪ್ರಸಾದ ಆಶೀರ್ವಾದದ ಮೂಲಕ ಸಿಗ್ತಾನೇ ಇದೆ. ಹೇಗೆ ಸಿಗೋಕ್ಕೆ ಸಾಧ್ಯ? ನಾನು ತಪ್ಪು ಮಾಡಿದ್ದೇ ಆಗಿದ್ದರೆ ರಾಯರು ನನಗೆ ಯಾಕೆ ಅವರಿಂದ ಆಶೀರ್ವಾದ ಕೊಡಿಸ್ತಿದ್ರು? ನಿಜ ಹೇಳ್ತೀನಿ, ನನಗೇನೂ ತಿಳಿದು ನಾನುಂಟು ರಾಯರುಂಟು ಅಂತಲೇ ನಾನಿರೋದು. ಹೀಗಿರುವಾಗ ನೀವೆಲ್ಲ ಈ ಥರ ಹೇಳೋದು ತಪ್ಪು. ಮತ್ತು ರಾಯರಷ್ಟೇ ಅಲ್ಲ, ನನಗೆ ನಮ್ಮ ಅತ್ತೆ ಮಾವನಿಂದ ಕೂಡ ಹೂಪ್ರಸಾದ ಆಶೀರ್ವಾದದ ಮೂಲಕವಾಗಿ ಸಿಗ್ತಿದೆ. ಇದೆಲ್ಲ ಹೇಗೆ ಸಾಧ್ಯ, ಯಾವಾಗ ಸಾಧ್ಯ ಆಯಿತು ಅಂದರೆ ನಾನು ರಾಯರಿಗೆ ಅಭಿಷೇಕ ಪೂಜೆ ಮಾಡ್ತಾ ಬರ್ತಿರೋದ್ರಿಂದ ಸಾಧ್ಯ ಆಯಿತು. ಮತ್ತು ರಾಯರು ನನಗೆ ಒಳ್ಳೆಯದನ್ನೇ ಮಾಡ್ತಿದ್ದಾರೆ ಹೊರತು ಯಾವತ್ತೂ ನಾನು ಗೆಜ್ಜಸ್ತ್ರ ಅರ್ಪಿಸಿರೋದಾಗಲಿ ರಾಯರಿಗೆ ಅಭಿಷೇಕ ಮಾಡಿರೋದ್ರಿಂದಾಗಲಿ ನನಗೆ ಯಾವತ್ತೂ ಕೆಡುಕಂತೂ ಆಗಿಲ್ಲ. ಪ್ರತಿ ಹಂತದಲ್ಲೂ ನನ್ನನ್ನು ಮೇಲೆತ್ತುತ್ತಿದ್ದಾರೆ, ಪ್ರತಿ ದಿನವೂ ನನಗೆ ಆಶೀರ್ವಾದ ಮಾಡ್ತಿದ್ದಾರೆ. ಇದರಲ್ಲಿ ತಪ್ಪೆಲ್ಲಿಂದ ಬಂತು ಅಂತ ನನಗೆ ಅರ್ಥ ಆಗ್ತಿಲ್ಲ. ರಾಯರು ಇದ್ದಾರೆ, ಪ್ರತಿಯೊಬ್ಬರಿಗೂ ಅವ್ರ ಅನುಗ್ರಹ ಸಿಗಬೇಕು, ಅವ್ರ ಆಶೀರ್ವಾದ ಸಿಗಬೇಕು ಅನ್ನೋದು ನನ್ನ ಆಸೆ. ನನ್ನ ಪೂಜೆ ಮಾಡೋ ವಿಡಿಯೋಸ್ನ ನಾನು ಅಪ್ಲೋಡ್ ಮಾಡಿದೆ. ಅದಕ್ಕೆ ಸಾಕಷ್ಟು ಜನ ತಿಳಿದು ಅವ್ರಿಗೆ ಯಾಕೆ ನನ್ನನ್ನು ಕೇಳಬೇಕು ಅನ್ನಿಸ್ತೋ ನನಗೆ ಗೊತ್ತಿಲ್ಲ. ಸುಮಾರು ಜನ ಕಮೆಂಟ್ಸ್ ಮೂಲಕ ನನ್ನ ಕಷ್ಟನ ರಾಯರ ಮುಂದೆ ಕೇಳ್ಕೊಳ್ಳಿ ಅಂತ ಹೇಳಿದ್ರು. ಇದರಲ್ಲಿ ಏನು ತಪ್ಪು? ನಾವೇ ಯಾರ ಹತ್ರನಾದರೂ ನಮ್ಮ ಬಗ್ಗೆ ಕೇಳ್ಕೊಳ್ಳಿ ದೇವ್ರ ಹತ್ರ ಅಂತ ಹೇಳೋದ್ರಲ್ಲಿ ತಪ್ಪಿಲ್ಲ. ಹಾಗೆ ನಾವು ಬೇರೆಯವ್ರಿಗೋಸ್ಕರ ರಾಯರ ಮುಂದೆ ಕೂತ್ಕೊಂಡು ಕೇಳ್ಕೊಳ್ಳೋದ್ರಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನನ್ನ ಭಾವನೆ.
ತಪ್ಪೋ ಸರಿನೋ ನನಗೆ ತಿಳಿದು ನನ್ನ ಮನೇಲಿ ನಾನು ಹೇಗೆ ಪೂಜೆ ಮಾಡ್ಕೊಳ್ತಾ ಬರ್ತಿದ್ದೀನಿ, ರಾಯರ ಇಚ್ಛೆಯಂತೆ, ರಾಯರು ತೋರಿಸ್ತಿರೋ ದಾರಿಯಂತೆ ನಾನು ಹೀಗೆ ಮುಂದುವರಿಸ್ಕೊಂಡು ಹೋಗ್ತೀನಿ. ಯಾರೇ ಏನೇ ಕಮೆಂಟ್ ಮಾಡಿದ್ರೂ ನಿಜವಾಗ್ಲೂ ನಾನು ಒಂದೇ ಉತ್ತರ ಕೊಡೋದು, ನಾನುಂಟು ರಾಯರುಂಟು. ನೀವು ಕಮೆಂಟ್ ಮಾಡೋ ಮಾಡೋದಕ್ಕೂ ಮುಂಚೆ ನಿಮಗೆ ರಾಯರೇ ಖುದ್ದಾಗಿ ಬಂದು ಹೇಳಿದ್ರ ಖಂಡಿತವಾಗ್ಲೂ ಅದನ್ನು ನನಗೆ ವಿಡಿಯೋ ಮಾಡಿ ತೋರಿಸಿ, ನನಗೆ ರಾಯರೇ ಹೇಳಿದ್ದಾರೆ ನೀವು ಮಾಡಬೇಡಿ ಅಂತ. ಅವತ್ತು ನಾನು ನಿಮ್ಮ ಪ್ರಶ್ನೆಗಳನ್ನ ನಾನು ಅರ್ಥ ಮಾಡಿಕೊಂಡು ಉತ್ತರ ಕೊಡೋ ಪ್ರಯತ್ನ ಪಡ್ತೀನಿ. ಅದನ್ನು ಬಿಟ್ಟು ನೀವು ಈ ಥರ ಮಾಡೋದು ತಪ್ಪು, ಈ ಶ್ಲೋಕ ಹೇಳೋದು ತಪ್ಪು, ಆ ಶ್ಲೋಕ ಹೇಳೋದು ತಪ್ಪು ಅನ್ನೋದು ನನಗಿಷ್ಟ ಆಗ್ತಿಲ್ಲ. ಮತ್ತು ರಾಘವೇಂದ್ರ ಗುರುಸ್ತೋತ್ರ ಹೇಳೋದು ತಪ್ಪು, ಹೆಣ್ಮಕ್ಳು ಹೇಳಬಾರ್ದು, ಹೇಳೋದಕ್ಕೆ ಈ ಥರ ನಿಯಮಗಳಿದೆ, ಅದೆಲ್ಲ ನನಗೆ ತಿಳಿದು ಅದನ್ನು ಕಲಿಸ್ಕೊಟ್ಟವ್ರೆ ನನ್ನಪ್ಪ. ನಾನು ಕಲ್ತಿದ್ದೆ ಅವರಿಂದ. ನನಗೆ ಯಾಕೆ ಕಲಿಸ್ತಿದ್ರು ಅದನ್ನು ಹೇಳೋದು ತಪ್ಪು ಅನ್ನೋದಾದರೆ, ಮತ್ತು ಅದನ್ನು ಪ್ರತಿನಿತ್ಯ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ನಾನು ಏನಕ್ಕೆ ಹೇಳ್ತಿದ್ದೆ? ನಾನು ಹೇಳೋದು ತಪ್ಪು ಅಂದರೆ ಅವರು ಯಾವತ್ತೂ ನನ್ನನ್ನು ಹಿಡಿದು ನಿಲ್ಲಿಸ್ಬೋದಿತ್ತು, ನೀನು ಮಾಡ್ತಿರೋದು ತಪ್ಪು ಅಂತ ನನಗೆ ಯಾವತ್ತೂ ಶಿಕ್ಷೆ ಕೊಡ್ಬೋದಿತ್ತು. ಆದರೆ ತುಂಬ ಸಲ ನಾನು ಆ ಶ್ಲೋಕನ ಹೇಳುವಾಗೆಲ್ಲ ರಾಯರು ಆಶೀರ್ವಾದ ಮಾಡಿದ್ದಾರೆ. ನನಗೆ ರಾಯರಿಂದ ಒಳ್ಳೆಯದೇ ಆಗ್ತಿರುವಾಗ ಎಲ್ಲಿ ನಾನು ತಪ್ಪು ಮಾಡಿದ್ದೀನಿ ಅನ್ನೋದು ನನಗೆ ಅರ್ಥ ಆಗ್ತಿಲ್ಲ. ದಯವಿಟ್ಟು ಕಮೆಂಟ್ ಮಾಡೋದಕ್ಕೂ ಮುಂಚೆ ರಾಯರು ನಮ್ಮ ಜೊತೆ ಹೇಗಿದ್ದಾರೆ, ಈಗ ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ರಾಯರ ಜೊತೆ ಹೇಗಿದ್ದೀರಾ ನನಗೆ ತಿಳಿದು. ನಾನು ನನ್ನ ಮನೇಲಿ, ನನ್ನ ತಂದೆ ಜಾಗದಲ್ಲಿ, ನನ್ನ ಬಂಧು ಜಾಗದಲ್ಲಿ, ನನ್ನ ಅಪ್ಪ ಅಮ್ಮ ಪ್ರತಿಯೊಂದು ಸಕಲ ಸರ್ವಸ್ವವೂ ಅವರೇ ಆಗಿ ನಾನು ನೋಡ್ತಿದ್ದೀನಿ. ನನ್ನ ಗುರುಗಳಾಗಿ, ನನಗೆ ದೇವರಾಗಿ ಎಲ್ಲವೂ ಅವರೇ ಆಗಿದ್ದಾರೆ. ಉಮೇಶ್ ಅನ್ನೋರು ನಾವು ಸಾಲ ಬಾಧೆಯಿಂದ ಬಳಲ್ತಿದ್ದೀವಿ, ರಾಯರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳಿದ್ದೀರಾ. ನಾನು ನನಗಾಗಿರೋ ಒಂದು ಅನುಭವನ ಹೇಳ್ಕೊಳ್ತೀನಿ. ನಾನು ಪ್ರತಿಯೊಂದು ವಿಡಿಯೋ ಮಾಡಬೇಕಾದ್ರೂ ರಾಯರ ಮುಂದೆನೇ ಕೂತಿರ್ತೀನಿ. ಯಾಕಂದರೆ ನನ್ನ ಬಾಯಲ್ಲಿ ಸತ್ಯನೇ ಬರಬೇಕು, ಸುಳ್ಳು ನುಡಿಬಾರ್ದು. ಮತ್ತು ನಾನು ಹೇಳೋ ವಿಡಿಯೋಗೆ ರಾಯರ ಆಶೀರ್ವಾದ ಮಾಡ್ತಾರೆ ಅಂತ ಭಾವಿಸಿ ನಾನು ರಾಯರ ಮುಂದೆ ಕೂತು ಹೇಳ್ತೀನಿ. ಈ ಅನುಭವನ ಕೇಳಿದ ಮೇಲೆ ಈ ಶ್ಲೋಕನ ಹೇಳಬೇಕೋ ಬೇಡವೋ ನಿಮಗೆ ಬಿಟ್ಟಿದ್ದು. ನಾನೊಬ್ರಿಗೆ ದುಡ್ಡು ಕೊಡ್ತಿರ್ತೀನಿ, ಅವರು ಪ್ರತಿ ಸಲ ಅವ್ರಿಗೆ ಕಷ್ಟ ಆದಾಗ ನನ್ನ ಹತ್ರ ಬಂದು ದುಡ್ಡು ಕೊಡಿ, ಸ್ವಲ್ಪ ಕಷ್ಟದಲ್ಲಿದ್ದೀನಿ, ಮತ್ತು ನಿಮಗೆ ನಾನು ಇಂಥ ದಿನ ವಾಪಸ್ ಕೊಡ್ತೀನಿ ಅಂತ ಹೇಳಿ ತೊಗೊಂಡು ಹೋಗ್ತಿರ್ತಾರೆ. ನಾನು ಕೊಟ್ಟು ಕಳಿಸಿ ನನಗೆ ಇಂಥ ದಿನ ಬೇಕು, ಇಂಥ ಟೈಮಿಗೆ ಬೇಕು ಅಂದಾಗೆಲ್ಲ ಅವರು ನಮ್ಮ ಮನೆ ಬಾಗಿಲಿಗೆ ತಂದು ಕೊಟ್ಟು ಹೋಗ್ತಿರ್ತಾರೆ. ಹೀಗಿರುವಾಗ ನನ್ನ ಹತ್ರ ಅವರು ಒಂದು ಸಲ ತುಂಬ ದುಡ್ಡು ತೊಗೊತಾರೆ, ಒಂದು ಸ್ವಲ್ಪ ಜಾಸ್ತಿ ಅಮೌಂಟೇ ತೊಗೋತಾರೆ. ಅದನ್ನು ನಾನು ಎಷ್ಟು ಅಂತ ಇಲ್ಲಿ ಹೇಳೋದಕ್ಕೆ ಇಷ್ಟಪಡಲ್ಲ. ನಾನು ಅವ್ರನ್ನ ಕೇಳ್ತೀನಿ, ಯಾಕಮ್ಮ ಇಷ್ಟೊಂದು ದುಡ್ಡು ಅಂತ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನಗೆ ಮನೇಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ನಿಮ್ಗೆ ಯಾಕೆ ನಾನು ಪ್ರತಿ ಸಲ ನಿಮ್ಗೆ ಹೇಗೆ ತಲುಪಿಸ್ತೀನಿ ಹಾಗೆ ತಿಂಗಳು ತಿಂಗಳು ನಾನು ನಿಮಗೆ ಕಟ್ಕೊಡ್ತೀನಿ ಅಂತ ಹೇಳಿ ತೊಗೊಂಡೋಗ್ತಾರೆ. ಹೇಳಿ ತೊಗೊಂಡು ಹೋದ್ಮೇಲೆ ಒಂದು ನಾಲ್ಕು ತಿಂಗಳು ನನಗೆ ಕಟ್ಕೊಡ್ತಿರ್ತಾರೆ. ಹೇಳಿದ ಟೈಮ್ಗೆ ಹೇಳಿದ ದಿನ ತಪ್ಪದೆ ನಮ್ಮ ಮನೆ ಹತ್ರ ತಂದು ಕೊಡ್ತಾರೆ. ಒಂದು ತಿಂಗಳು ಬರಲ್ಲ ಅವರು, ನನಗೆ ಗೊತ್ತಾಗಲ್ಲ ಯಾಕೆ ಅಂತ ಅಂದ್ಬಿಟ್ಟು ಮೋಸ್ಟ್ಲಿ ನಾಳೆ ಬರ್ತಾರೇನೋ ಅಂತ ಕಾಯ್ತಿರ್ತೀನಿ. ಆಮೇಲೆ ಗೊತ್ತಾಗುತ್ತೆ ಅವರು ಊರು ಬಿಟ್ಟು ಹೋಗಿದ್ದಾರೆ, ಮಕ್ಕಳನ್ನು ಕರ್ಕೊಂಡು ಸ್ಕೂಲ್ಗೆ ಹೋಗ್ತಿರೋ ಮಕ್ಕಳನ್ನು ಕರ್ಕೊಂಡು ಅವ್ರು ಊರು ಬಿಟ್ಟು ಹೋಗಿದ್ದಾರೆ ಅನ್ನೋದು ವಿಚಾರ ನನಗೆ ತಿಳಿಯುತ್ತೆ. ಯಾಕೆ ಇವ್ರು ಈ ಥರ ಮಾಡಿದ್ರು ಅಂತ ನಾನು ಅವ್ರ ನಂಬರ್ಗೆ ಫೋನ್ ಮಾಡಿದಾಗ ಅವ್ರ ಫೋನು ಸ್ವಿಚ್ ಆಫ್ ಬರುತ್ತೆ. ಆಮೇಲೆ ನಾನು ಅವ್ರ ಹಸ್ಬೆಂಡ್ಗೆ ಫೋನ್ ಮಾಡ್ತೀನಿ, ಯಾಕೆ ಸರ್ ಹೀಗಾಯಿತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ಮೇಡಮ್ ಅವರು ತುಂಬ ಸಾಲ ಮಾಡ್ಕೊಂಡಿದ್ರು ನನಗೆ ತಿಳಿದೆ, ಮತ್ತು ಸಂಘಗಳಲ್ಲಿ ಬ್ಯಾಂಕ್ಗಳಲ್ಲಿ ಬ ಸಂಘ ಮತ್ತು ಬ್ಯಾಂಕ್ಗಳಲ್ಲಿ ಲೋನ್ ಮಾಡ್ಕೊಂಡಿರೋದು ನನಗೆ ಗೊತ್ತಿತ್ತು, ಅದಲ್ಲದೆ ಬೇರೆಯವ್ರ ಹತ್ರ ಎಲ್ಲ ಇಂಟ್ರೆಸ್ಟ್ಗೆ ಸಾಲ ಮಾಡಿರೋ ವಿಚಾರ ನನಗೆ ತಿಳಿದು ಎಲ್ಲರೂ ಒಂದೇ ಸಲ ಬಂದು ನಮ್ಮ ಮನೇಲಿ ಮೊನ್ನೆ ನೈಟು ಗಲಾಟೆ ನಡೀತು, ನನಗೆ ಬೇರೆ ದಾರಿ ಗೊತ್ತಾಗಲಿಲ್ಲ, ಬೆಳಗ್ಗೆ ಅವಳು ಊರಿಗೆ ಹೊಟ್ಟೋದ್ಲು, ಅವ್ರ ಮಕ್ಕಳನ್ನೆಲ್ಲ ಕರ್ಕೊಂಡು ಅವ್ರ ತಂದೆ ಮನೆಗೆ ಹೋಗಿದ್ದಾಳೆ ಅಂತ ಹೇಳ್ತಾರೆ. ನಾನು ಆಮೇಲೆ ಸರ್ ನಂಗೆ ಆಮೇಲೆ ನಾನು ಹೇಳ್ತೀನಿ, ಸರ್ ನನಗೆ ನಂಗೆ ದುಡ್ಡು ಬೇಕು ಸರ್, ನಾನು ಕೂಡ ಕೊಟ್ಟಿದ್ದೆ ಅಂದಾಗ ಅವರು ನನಗೆ ಒಂದು ಮಾತು ಹೇಳ್ತಾರೆ, ಮೇಡಮ್ ನೀವು ದುಡ್ಡು ಕೊಡುವಾಗ ನನಗೆ ಹೇಳ್ಕೊಟ್ಟಿದ್ರಾ, ನೀವು ಕೊಟ್ಟವ್ರು ಬಂದಮೇಲೆ ಇಸ್ಕೊಳ್ಳಿ ಅಂತ ಹೇಳಿ ಕಳಿಸ್ತಾರೆ. ನಾನಾಗ ಬಂದು ರಾಯರ ಮುಂದೆ ತುಂಬ ಅಳ್ತೀನಿ, ಯಾಕೆ ರಾಯರೇ ನನಗೆ ಈ ಥರ ಆಯಿತು, ಮೊದಲೇ ಕಷ್ಟದಲ್ಲಿದ್ದೆ, ಇವಾಗ ದುಡ್ಡು ಕೊಟ್ಟು ಕಷ್ಟಕ್ಕೆ ಸಿಕ್ಕಾಕೊಂಡ ಏನು ಮಾಡೋದು, ಪ್ರತಿ ಸಲ ನಾನು ರಾಯರ ಮುಂದೆ ಕೂತ್ಕೊಂಡು ಅಳ್ತೀನಿ, ರಾಯರೇ ನನಗೆ ದಾರಿ ತೋರಿಸಿ, ಏನಾದರೂ ಮಾಡಿ ನಾನು ಕೊಟ್ಟಿರೋ ದುಡ್ಡು ನನಗೆ ವಾಪಸ್ ಬರೋಂಗೆ ಮಾಡಿಯಪ್ಪ, ಒಂದೊಂದು ರೂಪಾಯಿ ಕೂಡ ಕಷ್ಟ, ಹೀಗಿರುವಾಗ ನಾನು ಸಹಾಯ ಮಾಡಿದ್ದೆ ತಪ್ಪ, ಪ್ಲೀಸ್ ನಂಗೆ ದಾರಿ ತೋರಿಸಿ ಅಂತ ಕೇಳ್ಕೊಳ್ತಿರ್ತೀನಿ. ಆವಾಗ ನನಗೆ ರಾಯರು ಒಂದು ಶ್ಲೋಕನ ತೋರಿಸ್ಕೊಡ್ತಾರೆ. ಯಾವುದದು ಅಂದರೆ, ಶ್ರಿತ ಜನ ದುರಿತಘ್ನಂ ಭಕ್ತವರ್ಗಸ್ಯ ನಿಘ್ನಂ ಸುರತರು ಸಮರೂಪಂ ಸರ್ವ ಸಾಮ್ರಾಜ್ಯ ಭೂಪಂ ಭಜಕ ಜನ ಶರಣ್ಯಂ ನೌಮಿ ಕಾರುಣ್ಯಪೂರ್ಣಂ ಕುರುಣ ಪರಿಹಾರಂ ತಾತಮೇ ರಾಘವೇಂದ್ರ. ಈ ಶ್ಲೋಕನ ನಾನು ಹೇಳ್ತಾ ಇರ್ತೀನಿ. ಹೇಳ್ತಾ ಹೇಳ್ತಾ ನನಗೆ ಅವ್ರ ಮಕ್ಕಳು ನನ್ನ ಮಗಳು ವ್ಯಾನಲ್ಲಿ ಒಂದಿನ ನೋಡ್ತೀನಿ ಸ್ಕೂಲ್ಗೆ ಹೋಗ್ತಿರೋದನ್ನ. ನನಗೆ ಅವ್ರ ಊರಿಗೆ ಬಂದಿರೋ ವಿಚಾರನೇ ಗೊತ್ತಿರಲ್ಲ, ಒಂದೆರಡು ತಿಂಗಳಾಗಿರುತ್ತೆ ಅವ್ರ ಊರು ಬಿಟ್ಟು ಹೋಗಿ. ಆಮೇಲೆ ನಾನು ಮೋಸ್ಟ್ಲಿ ಯಾವಾಗಲೂ ಬಂದಿರ್ತಾರೆ, ಇರಲಿ ನಂದೊಂದೇ ಸಮಸ್ಯೆ ಅಲ್ವಲ್ಲ, ಅವರು ತುಂಬ ಜನದ ಹತ್ರ ದುಡ್ಡಿಸ್ಕೊಂಡಿರೋದ್ರಿಂದ ಅವರಾಗೆ ನನಗೆ ಫೋನ್ ಮಾಡ್ಬೋದು ಅಂತ ಕಾಯ್ತೀನಿ. ಒಂದು ವಾರ ಅವರಿಂದ ಫೋನ್ ಬರಲ್ಲ, ಏನು ಮಾಡಬೇಕು ಅಂತ ತಿಳಿಯಲ್ಲ, ಒಂದು ಕಡೆ ದುಡ್ಡಿಗೆ ಕಷ್ಟ ಆಗ್ತಿರುತ್ತೆ. ನಾನು ಅವ್ರ ಮನೆ ಹತ್ರ ಹೋಗ್ತೀನಿ, ಹೋಗಿ ಕೇಳ್ತೀನಿ, ಯಾಕೆ ನೀವು ಈ ಥರ ಮಾಡಿದ್ರಿ, ನನ್ನ ಹತ್ರ ದುಡ್ಡು ತೊಗೊಳೋದಕ್ಕೂ ಮುಂಚೆ ಯಾವತ್ತೂ ನಿಮಗೆ ತೊಂದರೆ ಕೊಡಲ್ಲ, ನೀವು ಹೇಳಿದ ಟೈಮ್ಗೆ ನೀವು ಹೇಳಿದ ದಿನಕ್ಕೆ ತಂದು ಕೊಡ್ತೀನಿ ಅಂತ ತೊಗೊಂಡು ಹೋದವರು ಈ ಥರ ಮಾಡಿದ್ರಲ್ಲ, ಇದು ಸರಿನಾ, ನನಗೆ ದುಡ್ಡು ನನಗೆ ಬೇಕೇ ಬೇಕು ಅಂತ ಕೇಳ್ತೀನಿ. ಅದಕ್ಕೆ ಅವ್ರು ಹೇಳ್ತಾರೆ, ನನಗೆ ಸ್ವಲ್ಪ ದಿನ ಸಮಯ ಬೇಕು, ನಾವು ಮನೇನ ಸೇಲ್ ಮಾಡಿ ನಿಮಗೆ ಕೊಡ್ತೀವಿ ಅಂತ. ಅವ್ರ ಮನೆ ಸೇಲ್ ಮಾಡೋದು ಸುಳ್ಳು, ಅದು ನನಗೆ ಅರ್ಥ ಆಗುತ್ತೆ, ಅವ್ರು ಹೇಳ್ತಿರೋದ್ರಲ್ಲಿ ಸುಳ್ಳಿದೆ ಅಂತ. ನನಗೆ ಗೊತ್ತಿಲ್ಲ ಅಮ್ಮ, ನನ್ನ ದುಡ್ಡು ನನಗೆ ಬೇಕು, ನಾನು ಇಲ್ಲಿಂದ ಹೋಗಲ್ಲ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ಯಾರಿಗೂ ಹೇಳೋದಕ್ಕೆ ಹೋಗಬೇಡಿ, ಬೇರೆಯವ್ರ ಹತ್ರ ನಾನು ಸಾಲ ತೊಗೊಂಡಿರೋರ ಹತ್ರ ಪ್ರತಿ ತಿಂಗಳು ನಾನು ನಿಮಗೆ ನನ್ನ ಕೈಲಾದಷ್ಟು ದುಡ್ಡನ್ನ ಕೊಟ್ಟು ಕೊಟ್ಟು ತೀರಿಸ್ತೀನಿ, ಇವಾಗ ಇಲ್ಲಿಂದ ಹೋಗಿ ಸತ್ಯವಾಗ್ಲೂ ನಿಮ್ಮ ದುಡ್ಡನ್ನ ನಾನು ನಿಮಗೆ ತಿಂಗಳು ತಿಂಗಳು ಕಟ್ಕೊಡ್ತೀನಿ ಅಂತ ಹೇಳಿ ಕಳಿಸ್ತಾರೆ. ನಾನು ಅಲ್ಲಿಂದ ಬಂದು ರಾಯರಿಗೆ ಹೇಳ್ತೀನಿ, ಈ ಥರ ಅಂದರು ರಾಯರೇ, ದಯವಿಟ್ಟು ನನ್ನ ದುಡ್ಡು ನನಗೆ ತಲುಪೋ ಹಾಗೆ ಮಾಡಿ ಪ್ಲೀಸ್ ಅಂತ ಕೇಳಿಕೊಂಡು ಈ ಶ್ಲೋಕನ ಮೂರು ಸಲ ಹೇಳ್ತಾ ಬರ್ತೀನಿ ಮನೇಲಿ. ಹೇಳ್ತಾ ಬರ್ತಾ ಆ ಯಮ್ಮ ನನಗೆ ಪ್ರತಿ ತಿಂಗಳು ಈ ತಿಂಗಳು ಸೇರಿಸಿ ನನಗೆ ಒಂದೊಂದು ಸಲ ಎರಡೆರಡು ಸಾವಿರ ರೂಪಾಯಿ ಕಳಿಸ್ತಾರೆ, ಒಂದೊಂದು ಸಲ ಒಂದೊಂದೂವರೆ ಸಾವಿರ ರೂಪಾಯಿ ಕಳಿಸ್ತಾರೆ. ಅವರು ಯಾವತ್ತೂ ಇದುವರೆಗೂ ಮಿಸ್ ಮಾಡದೆ ಯಾರು ಕೊಟ್ಟಿದ್ದಾರೋ ಬಿಟ್ಟಿದ್ದಾರೋ ನನಗೆ ಗೊತ್ತಿಲ್ಲ, ನನ್ನ ದುಡ್ಡನ್ನ ಮಾತ್ರ ತಲುಪಿಸ್ತಾನೆ ಬರ್ತಿದ್ದಾರೆ. ಇನ್ನೂ ಕೂಡ ಕೊಡಬೇಕು, ಕೊಡ್ತೀನಿ ಪ್ರತಿ ತಿಂಗಳು ನನ್ನ ಕೈಲಾದಷ್ಟು ಅಂತ ತಲುಪಿಸ್ತಿದ್ದಾರೆ. ಈ ಒಂದು ಶ್ಲೋಕದಲ್ಲಿ ಎಷ್ಟು ಶಕ್ತಿ ಇದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಯಾರಿಗೋ ಒಬ್ರಿಗೆ ಸಾಲ ಕೊಡಬೇಕಾದ್ರೂ ಕೂಡ ರಾಯರು ನಮಗೆ ದಾರಿ ತೋರಿಸ್ತಾರೆ. ಯಾವುದಾದ್ರೂ ದಾರಿ ತೋರಿಸಿ ನಮ್ಮ ಸಾಲಗಳನ್ನ ಅವರು ಖಂಡಿತವಾಗ್ಲೂ ತೀರಿಸೋ ವ್ಯವಸ್ಥೆ ಮಾಡ್ತಾರೆ. ಮತ್ತು ನಮ್ಗೆ ಯಾರಿಂದನಾದರೂ ದುಡ್ಡು ಬರಬೇಕು ಅಂದರೆ ಖಂಡಿತವಾಗ್ಲೂ ರಾಯರು ಈ ಶ್ಲೋಕ ಹೇಳಿ ಒಳ್ಳೆಯದಾಗುತ್ತೆ. ಅದಾದಮೇಲೆ ನಾನು ಅಷ್ಟಕ್ಕೆ ನಿಲ್ಲಿಸಲ್ಲ. ಇವತ್ತುವರೆಗೂ ನನಗೂ ಕೂಡ ಹಣಕಾಸು ಸಮಸ್ಯೆ ಇರುತ್ತೆ. ರಾಯರೇ, ನನ್ನ ಹಣಕಾಸು ಸಮಸ್ಯೆ ಎಲ್ಲ ದೂರ ಮಾಡಿ ಅಂತ ಪ್ರತಿನಿತ್ಯ ನಾನು ಬೆಳಗ್ಗೆನೇ ಹೇಳೋಕ್ಕಾಗಲ್ಲ, ಮಧ್ಯಾಹ್ನ ಒಂದೊಂದು ಸಲ ಹೇಳಿಕೊಂಡ್ರೆ ಹೇಳ್ಕೊತೀನಿ, ಸಾಧ್ಯ ಆಗಲಿಲ್ಲ ಅಂದರೆ ನಾನು ಮಧ್ಯಾಹ್ನದ ಹೊತ್ತು ಹೇಳಲ್ಲ. ಸಂಜೆ ಕೈಕಾಲು ಮುಖ ತೊಳ್ಕೊಂಡು ಬಂದು ರಾಯರ ಮುಂದೆ ದೀಪ ಹಚ್ಚಿ ಆ ಶ್ಲೋಕನ ಪ್ರತಿನಿತ್ಯ ನಾನು ಇದುವರೆಗೂ ಇವತ್ತೊಂದು ದಿನದವರೆಗೂ ನಲವತ್ತೆಂಟು ಬಾರಿ ನಾನು ಅದನ್ನು ಹೇಳ್ತೀನಿ. ಅದನ್ನು ಹೇಳ್ತಾ ಬರ್ತಿರೋದ್ರಿಂದ ನನ್ನ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಾ ಬಂದಿದೆ. ಇದರಲ್ಲಿ ಎರಡು ಮಾತಿಲ್ಲ. ನಿಮಗೆ ಉಮೇಶ್ ಅನ್ನೋರಿಗೆ ನಾನು ಹೇಳ್ತೀನಿ, ನಿಮ್ಗೆ ಯಾರಿಗೆ ನಿಮ್ಗೆ ಯಾರಾದರೂ ಕೊಡಬೇಕಾಗಿದ್ರು ಅಥವಾ ನೀವು ಸಾಲ ಮಾಡ್ಕೊಂಡಿದ್ರು ಖಂಡಿತವಾಗ್ಲೂ ರಾಯರನ್ನ ನಂಬಿ ಈ ಶ್ಲೋಕನ ಶ್ಲೋಕನ ಹೇಳ್ತಾ ಬನ್ನಿ, ನಿಮ್ಮ ಸಾಲಗಳು ತೀರುತ್ತೆ. ಯಾರೇ ಆದ್ರೂ ಕಮೆಂಟ್ ಮಾಡೋದಕ್ಕೂ ಮುಂಚೆ ಯೋಚನೆ ಮಾಡಿ. ನಿಮಗೇನಾದರೂ ರಾಯರೇ ನೇರವಾಗಿ ಬಂದು ಈ ಥರ ಮಾಡಬಾರ್ದು, ಇದೇ ಥರ ಮಾಡಬೇಕು ಅಂತ ಹೇಳಿದರೆ ಅದನ್ನು ವಿಡಿಯೋ ಮೂಲಕ ಅಥವಾ ನಿಮ್ಗೆ ಹೇಗೆ ಅವರು ತೋರಿಸ್ಕೊಟ್ರು ಅನ್ನೋದನ್ನು ವಿಡಿಯೋ ಮೂಲಕ ನನಗೆ ತಿಳಿಸಿ. ಆವಾಗ ನಾನು ಮಾಡಬೇಕಾ ಅಭಿಷೇಕನ ಮಾಡಬಾರ್ದಾ ಅಥವಾ ರಾಯರಿಗೆ ಗೆಜ್ಜೋಸ್ತ್ರ ಅರ್ಪಿಸ್ಬೇಕಾ ಅರ್ಪಿಸ್ಬಾರ್ದಾ ಅನ್ನೋದನ್ನು ನಿರ್ಧಾರ ಮಾಡ್ತೀನಿ. ಅದನ್ನು ಬಿಟ್ಟು ಹೀಗೆ ಮಾಡಬಾರ್ದು, ಹೀಗೆ ಮಾಡಿ, ಈ ಶ್ಲೋಕ ಹೇಳಬಾರ್ದು, ಆ ಶ್ಲೋಕ ಹೇಳಿ, ಇದೆಲ್ಲ ನನಗೆ ನಿಜವಾಗ್ಲೂ ಇಷ್ಟ ಆಗಲ್ಲ. ಇಲ್ಲಿ ರಾಯರುಂಟು, ನಾನುಂಟು. ನನ್ನಿಂದ ತಪ್ಪಾಗಿದ್ದರೆ ರಾಯರು ಇದುವರೆಗೂ ಆ ತಪ್ಪನ್ನ ಕಂಟಿನ್ಯೂ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ, ಎಂದೋ ತಿದ್ದುತ್ತಿದ್ರು. ಆದರೆ ರಾಯರು ಅನುಗ್ರಹ ಕೊಡ್ತಾನೆ ಬರ್ತಿದ್ದಾರೆ ಪ್ರತಿನಿತ್ಯ. ಯಾರಿಗೆ ರಾಯರಿಂದ ಹೂ ಪ್ರಸಾದದ ಆಶೀರ್ವಾದ ಸಿಗ್ತಿದೆಯೋ ಇಲ್ವೋ ನನಗೆ ತಿಳಿದು ರಾಯರು ನನಗೆ ಪ್ರತಿನಿತ್ಯ ಆಶೀರ್ವಾದ ಮಾಡ್ತಾರೆ. ನನ್ನ ಪೂಜೆಯಲ್ಲಿ ತಪ್ಪಿದ್ದಿದ್ರೆ ರಾಯರು ಈ ಥರ ಆಶೀರ್ವಾದ ಮಾಡ್ತಿರ್ಲಿಲ್ಲ ಅನ್ನೋದು ನನ್ನ ಭಾವನೆ. ರಾಯರಿದ್ದಾರೆ, ಯಾರು ನನಗೆ ಈ ಥರ ಕಮೆಂಟ್ ಮಾಡಿದ್ರು ಅವ್ರಿಗೆ ಸರಿಯಾದ ಉತ್ತರನ ಕೊಟ್ಟೇ ಕೊಡ್ತಾರೆ ಅಂತ ಭಾವಿಸ್ತಾ ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣ ಅರ್ಪಣ ಮಸ್ತು.